ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಸಿಎಂ Siddaramaiah ನವರು Dawood Ibrahim ಚಿಕ್ಕಪ್ಪನಂತೆ ವರ್ತಿಸ್ತಾ ಇದ್ದಾರೆ ಅಂದ್ರು ಜೋಶಿ. Mangaluru ಇನಲ್ಲಿ ನಡೀತಾ ಇರೋ ಬೆಳವಣಿಗೆಯಲ್ಲಿ ರಾಜ್ಯ ಸರ್ಕಾರ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಆರೋಪಿಸಿ ಸಂಸದ ಹಾಗೂ ಬಿಜೆಪಿ ಮಾಜಿ ರಾಜ್ಯಾಧ್ಯಕ್ಷ Pralhad Joshi ಮುಖ್ಯಮಂತ್ರಿ Siddaramaiah ನವರಿಗೆ ಪತ್ರ ಬರೆದಿದ್ದಾರೆ. ಪತ್ರದಲ್ಲಿ Dawood Ibrahim ಚಿಕ್ಕಪ್ಪನಂತೆ ವರ್ತಿಸ್ತಾ ಇದ್ದೀರಾ ಅಂತ ಸಿಎಂರನ್ನ ಜೋಶಿ ಕುಟುಕಿದ್ದಾರೆ. ನೀವು ಕೊಳಕು ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೆ ಸಾಕ್ಷಿಯಾಗಿದ್ದೀರಾ ಎಂಬುದನ್ನ ನಿಮ್ಮ ನಡವಳಿಕೆ ತೋರಿಸ್ಕೊಡ್ತಾ ಇದೆ ಅಂತ ನೇರವಾಗಿ ಆಪಾದಿಸಿದ್ದಾರೆ. ಕೋಮು ದಳ್ಳುರಿ ಎಂದಾಗ ನಿಮ್ಮ ಬಾಯಲ್ಲಿ ಹಿಂದೂಗಳು ಎಂಬ ಪದ ತಕ್ಷಣನೇ ಬರುತ್ತೆ. ಆದ್ರೆ ಮುಸ್ಲಿಂ ಎಂಬ ಪದ ಬಳಸುವಷ್ಟು ನಿಮ್ಗೆ ಹಾಗೂ ನಿಮ್ಮ ಪಕ್ಷಕ್ಕೆ ಯಾವತ್ತೂ ಧೈರ್ಯ ಬರೋದಿಲ್ಲ. ಇತ್ತೀಚೆಗಂತೂ ನೀವು Dawood Ibrahim ನ ಚಿಕ್ಕಪ್ಪನಂತೆ ವರ್ತಿಸ್ತಾ ಇದ್ದೀರಿ ಅಂತ ಜೋಶಿ ಹೇಳಿದ್ದಲ್ಲದೆ ಪಿಎಫ್ಐ, ಕೆಎಫ್ಡಿ ಅಂತಹ ದೇಶದ್ರೋಹಿ ಸಂಘಟನೆಗಳನ್ನ ನಿಷೇಧಿಸಿ ಕೇವಲ ಬಿಜೆಪಿ, ಆರ್ಎಸ್ಎಸ್ ಮಂತ್ರ ಜಪಿಸ್ತಾನೆ ಇದ್ರೆ ಜನ ಚುನಾವಣೆಯಲ್ಲಿ ದಾರಿ ತೋರಿಸ್ತಾರಾ ಅಂತ Siddaramaiah ನವರಿಗೆ ಜೋಶಿ ಪತ್ರ ಬರೆದಿದ್ದಾರೆ. ಇನ್ನು Mangaluru ಇನಲ್ಲಿ ನಡೆದ ಗಲಭೆಗಳ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮ ತಿಕ್ಕಲು ಹಾಗೂ ಅಪಕ್ವ ಹೇಳಿಕೆ ಬಗ್ಗೆ ಕಳೆದ ಕೆಲ ದಿನಗಳಿಂದ ದಕ್ಷಿಣ ಕನ್ನಡ ಹಾಗೂ ವಿಶೇಷವಾಗಿ Mangaluru ಇನಲ್ಲಿ ಶಾಂತಿ ವಾತಾವರಣ ಹಾಗೂ ಮತೀಯ ಸಾಮರಸ್ಯ ಕದಡುವ ಗಲಭೆಗಳ ಕುರಿತ ವಿಷಯವನ್ನ ಪತ್ರಕರ್ತರೊಂದಿಗೆ ಮಾತನಾಡಿ, ನೀವು ನೀಡಿದ ಹೇಳಿಕೆ ನಿಮ್ಮ ಹಾಗೂ ನಿಮ್ಮ ಪಕ್ಷ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಯಾವ ಕೀಳು ಮಟ್ಟಕ್ಕೆ ಹೋಗ್ತೀರಾ ಅನ್ನೋದಕ್ಕೆ ಕೈಗನ್ನಡಿ ಹಿಡಿದಂತಿದೆ ಅಂತ ಜೋಶಿ ಹೇಳಿದ್ದಾರೆ. ಇದಲ್ಲದೆ Mangaluru ಗಲಭೆಗೆ ಕೇವಲ ಹಿಂದೂಗಳೇ ಕಾರಣ ಅಂತ ಅಪಪ್ರಚಾರ ಮಾಡ್ತಾ ಒಬ್ಬ ಪ್ರಾಮಾಣಿಕ ಆರ್ಎಸ್ಎಸ್ ಕಾರ್ಯಕರ್ತನನ್ನ ಕೊಲೆ ಮಾಡಿದ ಮತೀಯವಾದಿ ಅಪರಾಧಿಗಳನ್ನ ಪತ್ತೆ ಹಚ್ಚೋದನ್ನ ಬಿಟ್ಟು ಕೋಮು ದಳ್ಳೂರಿಯಲ್ಲಿ ನಿಮ್ಮ ದೇಹ ಬೆಚ್ಚಗೆ ಮಾಡಿಕೊಳ್ಳುವ ಕೆಟ್ಟ ಚಾಳಿಯನ್ನ ಈಗ್ಲಾದ್ರೂ ಬಿಡಿ. ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸುವಾಗ ಹಿಂದೂಗಳೇ ಆಗಿರ್ಲಿ ಅಥವಾ ಅನ್ಯ ಧರ್ಮೀಯರೇ ಆಗಿರ್ಲಿ ಅಂತ ಹೇಳುವಾಗ ನಿಮ್ಮ ಮಾತು ತಡವರಿಸಿದ್ದನ್ನ ಇನ್ನೊಮ್ಮೆ ನೋಡಲು ಸಿಡಿ ತರಿಸ್ಕೊಂಡು ನೋಡಿ. ಮುಸ್ಲಿಮರೇ ಆಗಿರ್ಲಿ ಎಂಬ ಪದ ಬರದೆ ನಿಮ್ಮ ಬಾಯಿ ಒಣಗಿ ಹೋಗಿ ತಡವರಿಸಿ ನಂತರ ಪಕ್ಕದಲ್ಲಿ ಕುಳಿತ ಯಾರೋ ಒಬ್ರು ಅನ್ಯ ಧರ್ಮೀಯರೇ ಆಗಿರ್ಲಿ ಅಂತ ಹೇಳ್ಕೊಟ್ಟದ್ದನ್ನ ಕೇಳಿಸ್ಕೊಂಡು ಅದೇ ಪ್ರಯೋಗ ಮಾಡಿದ್ದೀರಾ. ಇನ್ಮೇಲಾದ್ರೂ ಮುಸ್ಲಿಂ ತುಷ್ಟೀಕರಣ ಬಿಟ್ಟು ನಿಮ್ಗೆ ಮತ ಚಲಾಯಿಸಿ ಅಧಿಕಾರ ಕೊಟ್ಟವರಲ್ಲಿ ಹಿಂದೂಗಳು ಇದ್ದಾರೆ ಎಂಬುದನ್ನ ಮರಿಬೇಡಿ. ನಿಮ್ಮ ಆತ್ಮಸಾಕ್ಷಿಗೆ ತಕ್ಕಂತೆ ವರ್ತಿಸಿ. ಇಂತಿ ವಿಶ್ವಾಸಿ Pralhad Joshi ಸಂಸದರು. ಹೀಗಂತ Pralhad Joshi ಅವರು Siddaramaiah ನವರಿಗೆ ಪತ್ರ ಬರೆದಿದ್ದಾರೆ. ಸೊ ನೋಡೋಣ ಇದಕ್ಕೆ Siddaramaiah ನವರು ಹೇಗೆ ಪ್ರತಿಕ್ರಿಯಿಸ್ತಾರೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ಅಂಡ್ ಈ ನಮ್ಮ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಬಹುದು. ಜೊತೆಗೆ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel.